ಏ ನೀನ
ನಮಸ್ಕಾರ ನಮಸ್ಕಾರ.
ಹಾ ನಮಸ್ಕಾರ.
ಬಂದ್ ಮುಟ್ಟದಳ.
ಮುಟ್ತೆ.
ಏ ಸರ ಮಾಡ್ತಿದ್ದ ಹಂಗ?
ಹ್ಮ್ ಏನ್ ಸಮಾಚಾರ? ರೋಡ್ ಮೇಲೆ ಏನೋ ವಿಚಾರ ಮಾಡಕತ್ತಿಲ್ಲ?
ಏನಿಲ್ಲ ಬಿಡ.
ಹಾ
ಪಾರ್ವತಿ ಅವ್ವ ತಿಳಿದಕ್ಕಿ ಕಲ್ತಕ್ಕಿ ಈಕಿನ ಕುಂತ ಗಂಡಗ್ ವಿಷ ಹಾಕಿದ್ರ ನಾವ್ ಹೆಬ್ಬಟ್ ನನ್ನ ಮಕ್ಳು, ನಾವೇನ್ ಹಾಕ್ಬೇಕು ಅಂತ ವಿಚಾರ ಮಾಡಾಕತ್ತಿದ್ದೆ.
ಹ್ಮ್ ಹಾಕ್ ಹಾಕ್ ಹಾಕ್. ಊಟಕ್ಕೆ ಕೂತಾಗ ಸಾರ್ನ್ಯಾಗ ಯಾವ್ದಾರ ಒಂದು ಎಣ್ಣೆ ಹಾಕಿ ನಮ್ಮನ್ನು ಇಕ್ಕರಿಸಿ ಬಿಡು, ಹೊಯ್ಕೋತ ಹೊಕ್ಕಿ ಮ್ಯಾಲ.
ಬ್ಯಾಡ ಬ್ಯಾಡ, ಪಂಚಾಯತಿ ನೌಕರಿ ಇರುತ್ತಾನ ನೀ ಸಾಯಕ ಹೋಗ್ಬೇಡ.
ಯಾಕ? ಬಪ್ಪರೆ ಮಗಳ, ಪಂಚಾಯತಿಯಾಗ ನೌಕರಿ ಇರೋ ಮಟ್ಟ ಸಾಯ್ಬೇಡ. ಪಂಚಾಯತಿ ನೌಕರಿ ಅದು ಮರುಸ ಗೊಟ್ಟಕ್ಕೆ ಲೆಕ್ಕ. ಪಂಚಾಯತಿ ಅದ ಇದು ವಿದೊಟ್ಟು ಬರ್ತತೆ, ಮತ್ತು ಎಲ್ I C it ಮಾಡೀನಿ, ಮತ್ತು ವಿಧವಾ ಮಾಸನಟ್ ಬರುತ್ತ, ಒಟ್ಟು ತೊಗೊಂಡು ಬಡ್ಡಿ ಆಡ್ಕೊತ ಕುಂದ್ರಬೇಕಂತ ಮಾಡ್ಯಾನು.
ಎಟ್ ಮಾಡ್ಸಿ ಎಲ್ ಎಸ್ ಸಿ
ಏ ಗೊಟ್ಟಕ್ಕ.
ಮಾಡ್ಸಿ ಇಲ್ಲ ಸಾಕ್ ಬಿಡು.
ಹಾ ಮತ್ತೆ
ನಾ ಸಾಯದ್ ಇವತ್ ಸಾಯ್ತಿದಿ, ನಾ ಇನ್ನೊಂದು ದೂಸ ಬಿಟ್ಟು ಬಡ್ಡಿ ಆಡದ ಇವತ್ತು ಆಡ್ತೀನಿ ಆಟ.
ಹಾಕ್.
ಅಲ್ಲ, ಮತ್ ಪಾರ್ವತಿ ಹೋಗಿ ವಿಷ ಹಾಕಿದವ್ರು ಯಾರು?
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 ಏ ನೀನ ಆಕೆ ಯಾಕೆ ಹಾಕ್ತಾಳ ವಿಷ?
ಹಾ ಆ ಪಾರ್ವತಿ
ನನಗೆ ಯಾಕೋ ಇತ್ತಿತ್ಲಾಗ ನಿನ್ನ ಮೇಲೆ ಸಂಶಯ ಬರಾಕದೈತಿ.
ಯಾಕ?
ನನ್ನ ಗಂಡ ಅಲ್ಲೇ ಅದಾನ, ಅಲ್ಲೇ ಏನೋ ಮಾಡ್ತಾನ, ಅಲ್ಲೇ ಅಲ್ಲೇ ಸಟ್ಟಾಗ್ಯಾನ ತಿಳ್ಕೊಂಡು ಒಳಗಿಂದ ಒಳಗೆ ನೀ ಯಾಕೆ ಹಾಕಿರಬಾರ್ದು? ಹೌದು, ಮತ್ತೆ ನಾವನು ಎಲ್ಲ ಕರಿನೇ ಇರ್ತಾವ.
ನಾನು ಎಲ್ಲಪ್ಪ ಯಪ್ಪ, ನಾ ಹಂಗ ಹಾಕಂಗಿತ್ತಂದ್ರ ನಾನು ಇಷ್ಟು ದಿವ್ಸ ಕಾಯ್ತಿದ್ದಿಲ್ಲ, ದೌಡ ಹಾಕ್ತಿದ್ದೆ.
ಹ್ಮ್
ಹೋಲಿ ಚೆನ್ನಪ್ಪ ಗೌಡ್ರ ಜೋಡಿ ಅಡ್ಡಾಡೋರ್ ಯಾರು?
ನಾನೇ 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 ನಾನೇ
ಅವ್ರ ಜೋಡಿ ಊಟ ಮಾಡೋರ್ ಯಾರು? ಅವ್ರ ಬಲಗೈ ಯಾರು? ಅವ್ರಿಗೆ ವಿಷ ಹಾಕಿದವ್ರ ಯಾರು?
ನಾನೇ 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 ಓ
ಬರ್ರಪ್ಪ ಬರ್ರಿ, ಚೆನ್ನಪ್ಪ ಗೌಡ್ರಿಗೆ ವಿಷ ಹಾಕ್ತಾವ ಇಲ್ಲ ಎದ್ದು ಬರ್ರೋ ಯಪ್ಪ, ಬಡಗಿ ಗಿಡಗಿ ತಗೊಂಬರ್ರಿ, ತಗೊಂಬರ್ರಿ, ಇಲ್ಲಿ ಹೇಳ್ತೀನಿ ಒಳಗಟ್ಟಿಗೆ.
ಏಯ್ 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 ನಿನ್ನವನ ಯಾರು ಹಗಲತ್ತು ಕಡ್ಸಕಿನಿ?
ಮತ್ತೇನು
ಆ ನೀನು ಎದಿನ ಜೊಲ್ಲ ತವನಂತ.
ಅಪ್ಪ, ನಾ ನಾಳೆ ಗುಲ್ಬರ್ಗ ದಾಟಿ ಹೋಗ್ಬೇಕು, ನನ್ಗೆ ಹೆಂಗ ಅನ್ಸಿರ್ಲ್ವಪ್ಪ.
ಹ್ಮ್ ಹಾಲು ಕೂತಾವ ಯಾರು ಹಾಕ್ಯಾರ? ನೀನು ಹಾಕಿಲ್ಲ, ನಾನು ಹಾಕಿಲ್ಲ.
ಯಾರ ಹಾಕ್ಯಾರ?
ಹಾಲು ಕೂತಾವ ಹಾಕ್ಯಾನ
ಅವ್ವ ಮ್ಯಾಲ್ ಕುಂತ ಇಂಥ ಕೆಲಸ ಬೇರೆ ಮಾಡತ್ತನವ ದೇವ್ರ.
ದೇವ್ರ. ಹಾ
ಹೋಲ್ ಬಿಡ ಆ ಕಡಿ, ಯಾರು ಹಾಕ್ಯಾರೋ ಯಾರು ಬಿಟ್ಟಾರ ಯಾರು ನೋಡ್ಯಾರ? ಊರ್ ಮಂದಿ ಎಲ್ಲ ಹೇಳ್ತಾರ, ಊರ್ ಮಂದಿ ಏನ್ ದುನಿಯಾದ ಹೇಳ್ತಾರ, ದ್ರೌಪದಿಗೆ ಐದು ಮಂದಿ ಗಂಡ ಅಂತ.
ಹ್ಮ್ ಹಾ
ಏನ್ ಮಾಡ್ಲಿ, ನಾನ್ ಕಟ್ಕೊಳಕ್ ಬರ್ತೈತೆ? ಸುಮ್ಮನ ನೋಡ್ಬಲ್ಲ ಅಟ್ಟ.
ಕಟ್ಕೋ, ಕಟ್ಕೊಂಡ್ ನೋಡು ಗೊತ್ತಾಕತಿ.
ಬೇಡ ಬೇಡ, ಒಂದ್ ಕಟ್ಕೊಂಡಾರ ರಗಡ ಆಗ್ಯದ.
ಹಾ ಹೌದು, ಇವ್ರಿಗೆ ಬಂದೇ ಇಲ್ಲ ಇನ್ನವರು ಬಿಂಸಿ.
ಯಾರು? ಭೀಮೇಶಪ್ಪರ ಹೇಳಿದ್ದೇನೆ, ಬಂದ್ರು ನೋಡಲ್ಲಿ.
ಹ್ಞೂ ಹ್ಞೂ ಬಂದ್ರ ಯಪ್ಪ, ಏನ್ ಹೇಳಪ್ಪ ನಿಮ್ಮ ಮನೆ ಸುದ್ದಿ?
ಸರಿ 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 ಅದ.
ಏನು ಇವ್ರ ಮನೆ ವಿಷಯ ಇವ್ ಹೇಳಕ್ ಹೋದ್ರ ಸಣ್ಣ ಹುಡುಗರು ವರ್ಷ ಬಗದಾಗ ಮಾಡಿದ್ರು.
ಏನ್ ಲೇ ಪಕ್ಯ ನಮ್ಮ ಮನೆ ವಿಷಯ?
ಏನಪ್ಪ?
ಏ ಏ ಏ ಹೇಳುದ್ರ ಇಲ್ಲ, ಅಳುದ್ರ ಮಾಡ, ಎರಡರಾಗ ಒಂದು ಮಾಡ.
ಹೌದಲ್ಲ, ಅದೊಂದೈತಿ. ಏನಂತ ಹೇಳಪ್ಪ, ನಿಮ್ಮ ಅಣ್ಣ ಚೆನ್ನಪ್ಪಗೌಡ್ರು ವಿಷ ಕುಡಿದು ಸತ್ರು ಯಪ್ಪ.
ಹೌದಯ್ಯಪ್ಪ,
ಏನು?
ಚೆನ್ನಪ್ಪ ಯಪ್ಪ,
ಹಾ ಹಾ ಗಪ್ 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 ಹೇಳಿನ್ ಗಪ್.
ವರ್ಷಕ್ಕೊಂದೊಂದ್ ಸೀರೆ ಕೊಡ್ಸಿದ್ರ ಯಪ್ಪ.
ಏ ಹೇಳಿ ಗಪ್ಪ ನಿಮ್ಮವನು.
ಏನು ನಮ್ಮನ್ನ ತೀರ್ಕೊಂಡ?
ಹ್ಞೂ ಯಪ್ಪ,
ಛೆ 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 ಛೆ.
ಏನೂ ಇಫೆಕ್ಟ್ ಆಗ್ಲಿಲ್ಲ ನೋಡಿದಕ್ಕೆ. ಹಾ, ಅವ್ರ ಅವನ್ ಸುದ್ದಿ ಹೇಳ್ಬೇಕು.
ಆ ಹೆಣ್ಗಳಿನವ್ರು
ಹಾ, ಇದನ್ನೆಲ್ಲ ನೋಡಿ ನಿಮ್ಮ ವಾರಿ ರಮಣರು ಎದೆ ಬಳ್ಕೊಂಡ್ ಸತ್ರು ಯಪ್ಪ.
ಅವ್ವಾರಿ
ನಾ ಹೇಳಕತ್ತೀನಿ.
ಏನು ನಮ್ಮವನು ತೀರ್ಕೊಂಡ್ಲ? ಛೆ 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 ಛೆ.
ಏ ಅವ್ರ ಅತ್ತಿಗೆ ಮುಂದೆ ಹೇಳ್ಬೇಕು.
ಅವ್ರ ಅತ್ತಿಗೆ ಮುಂದೆ ಹೇಳ್ದಾಗ ಅಳ್ತಾರಂದೆ.
ಹಾ ಹಾ ಹೇಳ್ತಾನೆ. ಇದನ್ನೆಲ್ಲ ನೋಡಿ ನಿಮ್ಮ ಅತ್ತಿಗೆಮ್ಮ ಅವರು ಮಣಿ ಬಿಟ್ಟು ಎಲ್ಲಿ ಹೋದ್ರು ಯಪ್ಪ.
ಅವಳೊಬ್ಳು ಯಾಕೆ ಬದುಕಿದ್ದಾಳೆ? ಯಾವ್ದಾದರೂ ಕೆರೆನೋ ಬಾವಿನೋ ಹಾರಿ ಸತ್ತಿದ್ರೆ ನಮ್ಮನೆ ಪೀಡೆ ತಲುಪ್ತೆ ಅಂತ ಸಂತೋಷದಿಂದ ಇರ್ತಿದ್ದೀವಿ.
ತಗೋ, ವ್ಯವಹಾರ ಬಗೆಹರಿಸಿಬಿಟ್ಟ ನಾವು.
ಮುಗೀತ, ಅಲ್ಲೇನು ಹೊಯ್ಕೋತೇನು?
ಆಯ್ತಪ್ಪ, ಅಕ್ಕಿ ಹೋಗ್ಬೇಕು ಎಲ್ಲ ಸಿಕ್ಕರೆ ಇಕ್ಕರ್ಸ್ನಳೆಯಪ್ಪ.
ಪಕ್ಯ ಸತ್ತವ್ರು ನಮ್ಮ ಮನೆಯವ್ರಲೇ ನಿಮ್ಮ ಮನೆಯವ್ರಲೇ.
ಹಾ, ನಿಮ್ಮ ಮನೆಯವ್ರಪ್ಪ
ಮತ್ ನೀ ಯಾಕೆ ಅಳಕತ್ತಿ?
ಹೊಯ್ಕೊಯ್ ಮುಂದೆ ನಿಂತೀನಿ.
ನಾ ಯಾಕೆ ಹೊಯ್ಕೊಲ್ಲ? ನೀನ ಬಿದ್ದು ಬಿದ್ದು ಹತ್ತಿಯಲ್ಲ ಅವನ ಮ್ಯಾಲ.
ನೀ ಏನು ಹೆಚ್ಚಿಗೆ ಹೇಳೋದು ಬೇಕಾಗಿಲ್ಲ, ಎಲ್ಲ ರಾಮಣ್ಣವರು ನನಗೆ ಕಾಲ್ ಮಾಡಿ ತಿಳಿಸಿದ್ದಾರೆ.
ರಾಯಣ್ಣವರು. ಹಾ, ಮತ್ತ ಕೈ ಮಾಡಿ ಹೇಳಾಕತ್ತೀನಿ ಅಲ್ಲಿಯಪ್ಪ.
ತಗೊಂಡ್ಕೊಡ್ರಲೇ, ಅಲ್ಲಿ ರೈಲ್ವೆ ಸ್ಟೇಷನ್ದಾಗ ನನ್ನ ಲಗೇಜ್ ಐತಿ, ತಗೊಂಡ್ ಬಾ.
Yes boss.
ನಾನು ಸ್ವಲ್ಪ ರಾಯನ ಮನೆಗೆ ಹೋಗಿ ಬರ್ತೀನಿ, ಕೆಲಸ ಇದೆ.
ಹಾ ಹಾ,
ಪಕ್ಯ ನೀ ಗಂಡ್ಸನ್ಲೇ,
ನನಗೂ ಯಾಕೋ ಸಂಶಯ ಬರತ್ಲಪ್ಪ ಇತ್ತಿತ್ಲಾಗಿ.
ದಾರ್ಯಾಗ ಅಳ್ಕೋತ ಅಡ್ಡಾಡಬೇಡ, ಗಂಡಸರ ಮರ್ಯಾದೆ ಕೇಳಲಿ, ತಿಳ್ತೇನ್ಲೆ?
ಹಾ ಹ್ಞೂ ತಿಳಿತಿ.
ಹೋಗಿ ಬಾ.
ಹಾ
ಪಕ್ಯ ನಿನಗೊಂದು ಮಾತು ಹೇಳ್ತೀನಿಲೆ,
ಹಾ, ಒಂದಕ್ಕೆ ಎರಡು ಹೇಳ್ತೀನಿ
ಬಾರದು ಬಪ್ಪದು ಬಪ್ಪದು ತಪ್ಪದು, ತಿಳಿತೇನ್ಲೆ?
ತಿಳಿತಪ್ಪ.
ಲಗೇಜ್ ತಗೊಂಬಾ, ಹೋಗಿ ಬರ್ತಾನ.
ಹ್ಞೂ ಯಪ್ಪ. ಅಲ್ಲ, ನಮ್ಮ ಚೆನ್ನಪ್ಪ ಗೌಡ್ರು ಎಂಥ ಮನುಷ್ಯ ಇದ್ದ, ಇದು ಹೆಂಗೆ ಹುಟ್ಟಿತು ಯಪ್ಪ. ಇವ್ ಮನುಷ್ಯಾರೇ ಹುಟ್ಟ್ಯಾನೋ ಇಲ್ಲ ಇವ್.
ಲೇ ಮಗನ ಪಕ್ಯ, ಏನಲ್ಲ ನಮ್ಮ ಮನೆ ಸಮಾಚಾರ?
ಏನಂತೇಳಿ ಅಪ್ಪ,
ಏ ಉಸ್ಬಾಯ್, ದೂರ್ ನಿಂತ ಹೇಳ ಮಗನ, don't touch me.
ನಿಮ್ಮ ಅಣ್ಣಾರು ಚೆನ್ನಪ್ಪ ಗೌಡ್ರು ವಿಷ ಕುಡಿದು ಸತ್ತು ಯಪ್ಪ.
ಸತ್ರ ಸಾಯಿಲ್ ಬಿಡು. ಮುಂದ
ಇದನ್ನ ನೋಡಿ ನಿಮ್ಮ ವಾರ ಹಿರಮ್ಮನವ್ರು ಎದಿ ಹೊಡ್ಕೊಂಡು ಸತ್ರು ಯಪ್ಪ.
ಅವಳು ಸತ್ಲ, ಸಾಯಲ್ ಬಿಡು. ಮುಂದ
ಇದನ್ನೆಲ್ಲ ನೋಡಿ ನಿಮ್ಮ ಅತ್ತಿಗೆ ಅವ್ರ ಮನಿ ಬಿಟ್ಟು ಎಲ್ಲೇ ಹೋದ್ರಪ್ಪ.
ಅವಳೊಬ್ಳು ಕೆರೆ ಬಾಯಿಗೆ ಬಿದ್ದು ಸತ್ತಿದ್ರೆ ಬೇಷ ಆಗ್ತಿತ್ತು, ಪೀಡೆನೇ ತೊಲಗಿ ಹೋಗ್ತಿತ್ತು. ಆದ್ರೆ ಅವಳು ಇನ್ನೂ ಸತ್ತಿಲ್ಲಲ್ಲ.
ಎಲ್ಲರೂ ಸಿಕ್ಕರೆ ಹಾಕಿ ಒಬ್ಬ ಕಡೆ ಇಕ್ಕರ್ಸ್ತಾಳೆಯಪ್ಪ.
ಪಕ್ಯ ಸತ್ತವ್ರು ನಮ್ಮ ಮನ್ಯಾಗ ಏನ ನಿಮ್ಮ ಮನೆಯವ್ರ?
ಹಾ, ಅದ ಒಂದು ಗೊತ್ತಾಗತೈತಪ್ಪ.
ಹ್ಮ್,
ನಿಮ್ಮ ಮನೆಯವರು?
ನಮ್ಮ ಮನ್ಯಾನವ್ರು.
ಹ್ಮ್,
ನೀ ಯಾಕೆ ಅಳಕತ್ತಿ ಬಡ್ಬಡ್ಕೊಂಡ?
ನಮಗೂ ತಿಂಡಿ ಹೆಚ್ಚಾಗೈತಿ.
ಮೂರು ಗಂಟೆ ಸುಮಾರು ಅದನ್ನ ಎಬ್ಸ್ಕೋಬೇಡ ಪಕ್ಯ, ಭಾಳ ಸುಮಾರು ಗಾಳಿ ಬಿಸೈತಿ ಈಗ.
ಹ್ಮ್, ಮತ್ತೆ ನಾಲ್ಕು ಗಂಟೆಗೆ ಬರ್ಬೇಕನ್ ತಿಂಡಿ?
ಹ್ಞೂ, ಆಟ ಮಾಡಿ ಇನ್ನೂ ನಡೀತದ. ನೀ ಗಂಡಸನ?
ಹಂಗ ನನಗೂ ಸಂಶಯ ಬರಾಕತ್ತಪ್ಪ.
ಗಂಡಸರಾಗಿ ನಡು ದಾರ್ಯಾಗ ನೀನ್ ತಳತಿಯಲ್ಲೇ, ನನ್ನ ಗಂಡಸರ ಮರ್ಯಾದೆ ತೆಗ್ದಿ ನೀನು. ನಾನು ಚೇರ್ಮನ್ ಹತ್ರ ಮೀಟಿಂಗ್ ಐತಿ ಮಗನ, ಅಲ್ಲಿ ರೈಲ್ವೆ ಸ್ಟೇಷನ್ದಾಗ ಇಟ್ಟು ಬಂದೀನಿ.
ಹಾಂ, ಏನು?
ಅದು ಬ್ಯಾಗು ಬೂಟಿಂಗ್
ಹಾಂ ಹಾಂ,
ಅದನ್ನ ಇಟ್ಟು ಬಂದೀನಿ. ತಗೊಂಡ್ ಸೀದಾ ಎಲ್ಲಿಗೆ ಬರ್ತೀಯಳ?
ಎಲ್ಲಿ ಬರ್ಬೇಕಪ್ಪ?
ನಮ್ಮ ಮನೆಗೆ ಬಾ.
ಹ್ಞೂ ಯಪ್ಪ,
ಸತ್ತವ್ರ ಮನೆ ಒಂದು ಅಳಕ್ ಹೋಗ್ತೇನ ಮಗನ? ಅಯ್ಯೋ, ನಾನು ಗೊಳ ಅಂತ ಹೇಳ್ತಾನೆ ಹೆಂಗಸರ ಹತ್ತಂಗ. ಪಕ್ಯ, ಬೀಜದಂತ ಮುತ್ತಿನಂತದ್ ಮಾತು ಹೇಳ್ತೀನಿ ಕೇಳ.
ಓಯಪ್ಪ, ಒಂದ್ ಯಾಕೆ ಎರಡು ಹೇಳಪ್ಪ.
ಬಾರದು ಬಪ್ಪದು ಬಪ್ಪದು ಎಂದಿಗೂ ತಪ್ಪದು.
ತಪ್ಪಿದ್ದೆಂದು ನಮಗೂ ಹಳ್ಳೆ ಸಿಕ್ಕದು.
ಅದು ನಿನಗೆ ದಕ್ಕಂಗನೂ ಇಲ್ಲ. ಸುಮ್ಮನೆ ನೀ ಆಸೆ ಪಡಕ್ ಹೋಗ್ಬೇಡ. ಸರಿ ಇಂದಕ ಏನ್ ಹೇಳಾಕತ್ತೀನಿ ಬಾ.
ಗಂಡಗ ಪಕ್ಯ ಪಕ್ಯಾಲೇ ಮಗನ. ಹ, ಅದು ನಿನ್ನ ತಪ್ಪಲ್ಲದ, ನಿನ್ನ ಕಟ್ಕೊಂಡಲ್ಲ ಅದು ನನ್ನ ಬೇಡ, ನನ್ನ ತಪ್ಪದ.
ಹೊಡ್ಕೊಲಿಲ್ಲ ನೀನು. ಹ್ಮ್, ಬ್ಯಾಡ ಬಿಡು.
ಹಾ, ಹೊಡ್ಸಾಕಿ ನೀ.
ಇಲ್ಲ, ಈ ಇದು ಜಾಗದಾಗ ನಿಂತಿದ್ನಲ್ಲ, ರಾವಿಗೆ ಎದ್ದು ಬಿಟ್ಟೆ ನಾನು.
ಹಾ, ಹೋಲ್ ಬಿಡು ಮರಳ.
ಈಗ ಒಂದ್ ಕೆಲಸ ಮಾಡಿ ನೀನು ಎಲ್ಲಿ ಹೊಂಟಿ ಹೇಳು?
ಹಾ, ನನಗೆ ಅದು ಲಗೇಜ್ ತೊಗೊಂಬರ್ತೀನಿ.
ಅಲ್ಲಿ ಮಾರ್ಕೆಟ್ನ್ಯಾಗ ಬರೋ ಮುಂದ ಒಂದ್ ನಾಲ್ಕ ಒಂದ್ ಎಂಟು ಹತ್ತು ಹಿಡ್ಕೊಂಬಾ ಲಿಂಬೆ ಹಣ್ಣು.
ಮತ್ ಏನು? ಏ ಲಿಂಬೆ ಏನದಕ್ಕೆ
ನನಗೀಗ
ನಿನಗೀಗ?
ನನಗೀಗ
ನಿನಗೀಗ ಏ ನಿನ್ನ ಗಂಡ ನಾನು ಅವನು. ಏ ಕರಿ ಹೇಳ ನೀನು ಅವನು, ನಾನು ಅವನು. ಅವನಿಗೆ ಹೆಂಗ್ ಗೊತ್ತಾತು? ಅವಿಗೆ ಹೆಂಗ್ ಗೊತ್ತಾತು? ಆ ನನಗ ನನಗ ಮೂರು ತಿಂಗಳು ಅನ್ನೋದು ಗೊತ್ತಿಲ್ಲ, ನಿನಗೆ ಹೆಂಗ್ ಗೊತ್ತಾತು?
ತಡಿ ತಡಿ, ಏಯ್, ನಾ ಇನ್ನೂ ಇಪ್ಪತ್ತು ವರ್ಷ ಹಂಗ ಕುಂತೀನಿ, ಇನ್ನೂ ಇಪ್ಪತ್ತು ವರ್ಷ ಹಂಗ ಕುಂದಿರ್ತೀನಿ. ಆದ್ರ ಅವ್ನ ನಾ ಮದ್ವೆ ಆಗಲ್ಲಪ್ಪ ಯಪ್ಪ.
ಮತ್ತ ಅವಂಗ ಹೆಂಗ್ ಗೊತ್ತಾತು?
ಅವ ನಮ್ ದೊಡ್ಡವನ ಮಗ, ಅವ ನಮ್ಮ ಅಣ್ಣ. ನಂದು ಕಳ ಕುಬ್ಸ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ನಿನ್ ಗಂಡಿಗೆ ಯಾವಾಗ ಕೇಳಿ ಕರ್ಕೊಂಡೋಗ್ಲೋ ಕುಬ್ಸ ಮಾಡಾಕ ಅಂತ ಕೇಳಾಕತ್ ನಿಂತಾನಲ್ಲಿ.
ಹ, ಏನು ಮಾರಯ್ಯ, ನಮ್ಮ ಸಂಸಾರ ಹರಿದು ಬಿಡ್ತಿದ್ದಲ್ಲೋ ಯಪ್ಪ.
ಹಾ.
ಏನ್ ಮಾಡ್ತಿ ಈಗ?
ಹಾ, ತೊಗೊಂಬರ್ತೀನ.
ತೊಗೊಂಬರ್ತೀಯಾ? ನಡಿ ಹಂಗ ಹೋಗ್ ನಡಿ.
ಹಾ, ಒಂದು.
ಏಯ್ ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿನ್ನ ಮೈಯೆಲ್ಲ ರಂಗಾಯ್ತು ಯಾಕೆ ಬೆಡಗಿ. ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿನ್ನ ಮೈಯೆಲ್ಲ ರಂಗಾಯ್ತು ಯಾಕೆ ಬೆಡಗಿ. ನೀನುಟ್ಟ ಸೀರೆ ನಡುವಲ್ಲಿ ನಿಂತಿಲ್ಲ, ನಾ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಅಂತ ಹೇಳೇ ಹುಡುಗಿ. ಹೇ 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 ಆಹಾ ಹೋ ಹೇ.
ಈ ಹುಡುಗ ಹುಡುಗ ಮೈಸೂರು ಹುಡುಗ, ನನ್ನ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ. ಹುಡುಗ ಹುಡುಗ ಮೈಸೂರು ಹುಡುಗ, ನನ್ನ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ. ನಾನುಟ್ಟ ಸೀರೆ ನಡುವಲ್ಲಿ ನಿಂತಿಲ್ಲ, ನೀ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಗೊತ್ತಿಲ್ಲ, ಯಾಕೆ ಹಿಂಗಾಯ್ತು ಅಂತ ಗೊತ್ತೇ ಇಲ್ಲ. ಹೇ ಹೇ ಹೋ ಹೋ ಹಾ.
ಹೇ ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿನ್ನ ಮೈಯೆಲ್ಲ ರಂಗಾಯ್ತು ಯಾಕೆ ಬೆಡಗಿ ಹುಡುಗಿ.